ಹದಿಮೂರನೇ ವಾರ ಪ್ರತಾಪ್ ತಾನಾಗಿ ಈಗ ಎಲಿಮಿನೇಷನ್ ಆಗಿ ಹೊರಬಂದಿದ್ದಾನೆ. ಹೌದು, ಹಾಗಾದರೆ ಏನಾಗಿದೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಪೋರ್ಟ್ ಕೊಡಲಿ, ಸಬ್ಸ್ಕ್ರೈಬ್ ಮಾಡಿ. ಇಂದು ಸುದೀಪ್ ಅವರು ಬಂದಿದ್ದಾರೆ, ಸಿಕ್ಕಾಪಟ್ಟೆ ಗರಂ ಕೂಡ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಸುದೀಪ್ ಅವರಿಗೆ ಸಿಕ್ಕಾಪಟ್ಟೆ ಇಂದು ಕೋಪನೂ ಕೂಡ ಬಂದಿದೆ. ಯಾಕೆಂದರೆ ಪ್ರತಾಪ್ ಮಾತ್ರೆ ಸೇವಿಸಿ ಆತ್ಮಹತ್ಯೆಗೆ ಯತ್ನಿಸಿದ್ದ ಅಂತೇಳಿ ಸುದ್ದಿಗಳು ಕೂಡ ಹರಿದಾಡಿದ ನಂತರ ಒಳಗಡೆ ನಡೆದಿದ್ದು ಏನು, ಹೊರಗಡೆ ಏನಾಯಿತು, ಸದ್ಯ ಆಸ್ಪತ್ರೆಯಲ್ಲಿ ನಡೆದಂಥ ಘಟನೆ ಏನು, ನಿಜಕ್ಕೂ ಪ್ರತಾಪ್ಗೆ ಏನಾಗಿತ್ತು ಎಲ್ಲ ಸಂದರ್ಭನೂ ಕೂಡ ವಿವರಿಸ್ತಿದ್ದಾರೆ. ಹಾಗೆ ಮನೆ ಮಂದಿಗೆ ಕ್ಲಾಸ್ ಕೂಡ ತೆಗೆದುಕೊಂಡಿದ್ದಾರೆ. ಆಡಬೇಕು, ಆಟ ಆಡ್ತೀನಿ ಅಂತ ಇಷ್ಟು ಮಟ್ಟಿಗೆ ಸ್ವಾರ್ಥಿಗಳು ಕೂಡ ಆಗಿ ಆಟ ಆಡಬಾರ್ದು. ತಾನು ಬೆಳಿಬೇಕು ಅಂದ್ರೆ ಇನ್ನೊಬ್ಬರನ್ನು ತುಣಿಯೋದಕ್ಕೂ ಯೋಚನೆ ಮಾಡಲ್ಲ. ತಾನು ತಿನ್ಬಾ ತಿನ್ಲಿರೋ ಪರವಾಗಿಲ್ಲ, ಪಕ್ಕದವನು ತಿನ್ನಬಾರ್ದು ಅಂತ ಯೋಚನೆ ಮಾಡೋ ಮನೋಭಾವನೆ ಇದೆಯಲ್ಲ, ಇದು ನಿಜಕ್ಕೂ ಕೂಡ ತುಂಬಾ ಕ್ರೂರತನ ತೋರಿಸುತ್ತೆ ಅಂತೇಳಿ ಸುದೀಪ್ ಅವರು ಕ್ಯಾಕರಿಸಿ ಹೋಗಿದ್ದಾರೆ. ಇದೆಲ್ಲ ಸಂಬಂಧಪಟ್ಟಿದ್ದು ಪ್ರತಾಪ್ಗೆ ಸಂಬಂಧಪಟ್ಟಂಥ ವಿಷಯಗಳನ್ನೇ ಇಲ್ಲಿ ಮಾತಾಡಿದ್ದಾರೆ ಸುದೀಪ್ ಅವರು ಅಂತಲೇ ಹೇಳ್ಬೋದು. ಇನ್ನು ಸುದೀಪ್ ಅವರು ಹೇಳ್ದಂಗೆ ಪ್ರತಾಪ್ ತಾನೇ ಎದ್ದು ನಿಂತು ಕೇಳಿದ್ದಾನೆ, ಅಣ್ಣ ದಯವಿಟ್ಟು ನನ್ನ ಕಳಿಸ್ಕೊಟ್ಬಿಡಿ, ನಾನು ಹೋಗ್ತೀನಿ ಅಣ್ಣ, ನನಗೆ ಇರೋಕ್ಕೆ ಇಷ್ಟ ಆಗ್ತಿಲ್ಲ ಅಣ್ಣ, ದಯವಿಟ್ಟು ಕಳಿಸಿ ಅಣ್ಣ, ನಿಮ್ಮ ಕೈ ಮುಗಿತೀರಿ ಅಂತೇಳಿ ಸುದೀಪ್ ಅವರಿಗೆ ಕೈ ಮುಗಿದಿದ್ದಾನೆ.